Akashvani Mangalore. ರಾಯ ರಾವುತೆ ತುಳು ನಾಟಕ ರಚನೆ ಪ್ರೊಫೆಸರ್ ಅಮೃತ ಸೋಮೇಶ್ವರ.
ನೀತಿ ಕಟ್ಟನ ದರ್ತೆ ಸತ್ಯ ಜೀಟಿಗೆ ಪತ್ಯ ನ್ಯಾಯ ಧರ್ಮಗು ದೂತೆ ರಾವುತೆ.
ಪ್ರಸ್ತುತಿ ಜರ್ನಿ ಥೇಟರ್ ಗ್ರೂಪ್ ರಿಜಿಸ್ಟರ್ಡ್, Mangalore.
ಧರ್ಮಗು ದೂತೆ ರಾವುತೆ.
ಇದ ಮುಟ್ಟದ ಕತೆ. ಉಳ್ಳಾಲದ ಅರಸು ಚಿಕ್ಕರಾಯ ಚೌಟಗ್ ಸೋಮಳಾದೇವಿ ಬೊಕ್ಕ ನೀಲಮ್ಮಾಜಿ ಪನ್ಪುನ ಇರ್ವೆರು ಬುಡೆದಿಯರ್ಲು. ಪಟ್ಟದರಸಿ ಸೋಮಳಾದೇವಿನ ಮಗೆ ಸೋಮನಾಥನ ಮಿತ್ ನೀಲಮ್ಮಾಜಿಗ್ ಮನಸಾಪುಂಡು. ತನ್ನ ಮನಸದ ಅಂಗನ ಪಟ್ಟೊನುವಲು. ಆಂಡ ಒತ್ತೊನಂದೆ ಸೋಮನಾಥೆ ಅಲ್ಪಡ್ದು ಪಿಜಿರ್ನಗ ಆಯನ ನಡಕೆದ ಮಿತ್ ಅಪವಾದ ಪಾಡ್ದು ಚಿಕ್ಕರಾಯ ಚೌಟನ ಕೆಬಿ ಕುತ್ತುವಳು. ಪಿಸ್ರು ಏರ್ದಿನ ಚಿಕ್ಕರಾಯ ಚೌಟೆ ಸೋಮನಾಥನ ಸರೆ ಕಡ್ಪಿಯರೆ ಮಂತ್ರಿಲೆಡ ರಾಜಾಜ್ಞೆ ಕೊರ್ಪೆ. ನನ ದುಂಬುಗು ಕೇನ್ಲೆ.
ಏತ್ ಬೇಗ ಪೊರ್ತು ಕಂತು ಪೋಂಡು. ಕತ್ತಲೆ ಬೂರ್ನೆಕ್ ದುಂಬು ಮುಡಿಪುಗಾಂಡಲ ಮುಟ್ಟೋಲಿಂದ ಎಣ್ಣದಿತ್ತ.
ಈ ಗುಡ್ಡೆ ಸಾದಿಡ್ ಒಂಜಿ ನರಪುರಿಲ ತೋಜುಜಿಯೇ, ಎಂಕು ಪುಕ್ಕು ಪುಕ್ಕು ಆಪುಂಡೆ.
ಆ ಈವಂತೆ ಬೀಸ ಬೀಸ ನಡತುದುಂಡ ಅಪಗನೆ ಮುಡಿಪುದ ಸಂಕಣ್ಣರ ಇಲ್ಲ ಮುಂದಿಲ್ಗಂಡ ಮುಟ್ಟುದಾತು. ಈ ಮದಿಮಾಲ್ ಲೆಕ್ಕ ಪಜ್ಜೆ ದೀಪ ನಿನ್ನ ಒಟ್ಟಿಗೆ ಎಂಕ್ ನಡಪರನೆ ತೆರಿಯಂದು ಎಂಕ್ ಕಾರು ಕಟ್ಟುಂಡು.
ಈರ್ ಆಣ ಅಂಜವು ಗಳಿಗೆಗ್ ಹರದಾರಿ ನಡತ್ತದು ಮುಗಿಪುವಾರು. ಈರ ಒಟ್ಟುಗೆ ಯಾನು ಬಲಿಪ್ಪು ನೆಂಚ ಅಂದೇ ನಮ್ಮ ಓಡೆ ಮುಟ್ಟಿಯ ಸಂಕಣ್ಣರ ಇಲ್ಲಡೆ ನಣ ಏತು ದೂರ ಉಂಡು?
ನಣ ಒಂಜಿ ಪದವು ಬಡ್ತದು ಜತ್ತುಂಡ ಅಡೆಗೇ ಪೋಪ.
ನಣಲ ಒಂಜಿ ಪದವು ಬಡ್ತೋಡ ಎಂಕ್ ತೀರು ಜಪ್ಪ. ಓ ಅವು ಒಂಜಿ ಕಟ್ಟೆ ಅತ್ತ ಒಂತೆ ಮುಲ್ಪ ಕುಳ್ಳುಗ ಆವಂದೆ.
ನೀನನು ಕಟ್ಟೊಂದು ಬತ್ತುಂಡ ಇಂಚನೆ ನಡಪರ ತೀರಂದಿನಾಲೆಗ್ ಆಮಾಸೆ ಸೀರ್ತ ಮೀಪುನ ಕೆಲಸದಾಯೆ. ಹ್ಮ್ ಬಲ ಈ ಕಟ್ಟೆಡು ಪನೀತು ಕುಲ್ಲುಗ ಎಂಕ್ಲ ಬಾಯಿ ಚಪ್ಪೆ ಆಪುಂಡು. ಒಂಜಿ ಬಚ್ಚಿರ ಅಗ್ಗಿಂಡಾವು ಈ ತೂಟೆಲ್ಲ ತೆಕ್ಕೊಂದು ಬತ್ತುಂಡು.
ಓ ಒಂದು ಧರ್ಮದ ಕಟ್ಟೆ ಏರೋ ತುಡರು ಪೊತ್ತಾದ ಕಡ್ಡೆಡು ನೀರೆಲ್ಲ ದೀತೇರು ಪುಣ್ಯಾದಿಗೆರು. ಹಿಂದೆ ಪರ್ಲೆ ಏರೋ ಒಂಜಿ ಜನ ಇಂಚಿ ಬರ್ಪಿಲೆಕ್ಕೋ ತೋಜುಂಡು.
ಸಾದಿಯೇ ಪೋಪುನಗ್ಲಾದು ಪೋಡು.
ಏರವ್
ಎಂಕ್ಳು ಎಂಕ್ಳು ಎಂಕ್ಳು
ಒಲ್ತು ಬತ್ತಾರು ದೂರ ಬಿದಾಡ್ನಕುಲು
ಎಂಕ್ಲು ಇಟ್ಟೆಲೆಡ್ದು ಬತ್ತ ಸೋಮೇಸರದ ಅಮಾಸೆ ಸೀರ್ತ ಮೀಯರ ಬಿದಾಡ್ದ.
ಇತ್ತೆ ಕತ್ತಲೆ ಗೋಡೆ ಬೋಪರು
ಮುಡಿಪುದ ಸಂಕಣ್ಣರ ಇಲ್ಲಲು ರಾತ್ರಿ ಬೊಲ್ಪು ಮಲ್ತದು ಎಲ್ಲೆ ಪುಲ್ಯೋಕು ಲಕ್ಕದು ನಡಪುನೊಂದುಳ್ಳ. ಬಚ್ಚಿನ ತಿನ್ಪಾರ ಇರೆಗ್ ಈ ಊರೇ ಉಂಡೋ
ತಿನ್ಕ ಅನ್ನಂದು ಎಂಕ್ ಮುಲ್ಪನೆ ಸಂಕಣ್ಣರೆಲ್ಲದ ಮುಟ್ಟನೆ
ಅಂದೇ ಎಡ್ಡಾಂಡ್ ಒಟ್ಟಿಗೆ ಪೋಯಿ ಈ ತೂಟೆಲ್ಲ ತೆಕ್ಕದನ್.
ಯಾನೊಂಜಿ ಪನ್ಪೆ ಬೇಜಾರ್ ಮಲ್ಪಡೆ. ಈ ಅಮ್ಮನ ಕಂಟೆಳ್ಳಿತ್ತಿ ಪದ್ದೈ ಬಂಗಾರುಂಡತ ಉಂದೇನು ಪೂರ ದೀಡೊಂದು ಈ ಇರ್ಲಿಡು ಈ ಪದವಡು ಪಿದಾರ್ದಾರತ್ತ ನಿಕ್ಲೆ ಧೈರ್ಯ ಅಂದು.
ನಮ್ಮ ಸೀಮೆಡು ಕಳ್ವೆರೆ ಕಾಟಾಂಚದಲ್ಲ ಇಜ್ಜತೆ ದೇವೆರ ಮಿತ್ತು ಆರ ಬಾರ ಪಾಡ್ದು ಪಿದಾಡ್ದ.
ಚೌಟೆರೆ ಅರಸ್ತೋನೋಡು ಕಲ್ವೆರೆ ಬೀತಿ ಇಜ್ಜಿ ಅಂದು. ಅಂಡ ಇಂಚೊಗು ಅಲ್ಪ ಅಲ್ಪ ಕಂಡು ಕಲವು ಪುಂಡು ಪೋಕುರಿ ಎಚ್ಚಾತಂಡಿಗೆ. ಅರಸು ಮಗೆ ಸೋಮನಾಥೆ ಸೈತಿ ಬೊಕ್ಕ ಆಲಿ ಪೋಳಿ ಸುಳಿಗೆ ಮಾನ್ಯ ಕೆರ್ಪುನಕ್ಲೇನು ಕೇನು ನಕುಳಿಜ್ಜಿ.
ಅಯ್ಯೋ, ಇಂಕು ಪೋಡಿಗೆ ಆಪುಂಡಿ.
ಪೋಡ್ಯಡೆ ನಿಕ್ಲೊಂಜಿ ಕೆಲಸ ಮಲ್ಪ್ಲೆ.
ದಾದ ಉನ್ಪೊಡು
ಆ ಪೊಂಜೋನ ಕಂಟೆಲ್ಡು ಕೆಬಿಟ್ ಕೈಟಿತ್ತಿ ಬಂಗಾರ ಪೂರ ಪೀಂಕದು ಇಂಚಿದಿಲೆ.
ಬಂಗಾರ ಬಂಗಾರದೆ ಪುಂದಾಯೆ.
ಅಪ್ಪಗ ನಿಕ್ಲೆಗ್ ಸಂಗತಿ ಗೊತ್ತಿಜ್ಜ. ಮುಲ್ಪೊಂಜಿ ಭೂತ ಉಂಡು, ಮದ್ಮಾಳ್ ಭೂತ ಅಂದು ಪನ್ಪೆರ್. ಉಂದೆತ ಎದುರುಗು ಪೊಂಜೋವು ಒರತೆಗು ಪೂರ ಪದ್ದಾಯ್ದೆತದು ಆ ಕಟ್ಟೆಡು ದಿಯೋಡು ಕರಿಯಾಣಿಲ ದೆಪ್ಪೊಡು ಅಲ್ಮಾನ ಮಲ್ಪೆರೆ ಬಲ್ಲಿ ಪಿರಾಕದ ಕಟ್ಟವು.
ಯಾನ್ ಅಂಚಿತಿ ಸಂಗತಿ ಕೇಂಡಿಜತ.
ಇತ್ತೆ ಕೇಂಡರತ ಹ್ಮ್ ಬೇಗ ದೆಪ್ಪಿ.
ಭೂತೋಗು ಯಾನ್ ಇಡೆಗೆ ಕೈ ಮುಗಿಪೆ.
ಅವ್ವಾವಂದು ದಾನೆ ಜೋಗುಲಾಟಿಗೆ ಮಲ್ಪರ ಭೂತಡ ಕುಸಲ್ ಗೊಬ್ಬಡೆ ಎಡ್ಡೆಡು ದೆತ್ತದಿಲೆ. ದೆಪ್ಪೊರ ಇಜ್ಜ ಹತ್ತು ಕಂಟೆಲ್ಗೆ ಕೈ ಪಾಡೋಡ.
ಅಯ್ಯೋ ಪುಣ್ಯಾದಿಗ, ಏರಪ್ಪ ಈ ಇಂಚ ದಾಯ ಗಗ್ಗೆಲುವ ದಾಯ ಪೋಡಿಗೆ ಗಟ್ಟವ ಸಾದಿ ಪೋಪಿನಕ್ಲೆನು ಇಂಚ ಸುಲಿಗೆ ಮಲ್ಪೋಲಿಯ.
ನಿನ್ನ ಬೋಗಾರ್ ದುಃಖ ಬುರ ಕಟ್ಟದಿಲ್ಲ, ಆ ಬಂಗಾರ ಬುರ ಪಿಂಕದ್ದಿಲ್ಲ. ಆ ಗಂಟೆಡ್ ದಾದೊಂಡಿಯ ದೇವಸ್ಥಾನಕ್ಕೂ ಪಾಡುನ ಪುಂಡಿ ಬನ್ನ ಉಪ್ಪಡಾತ. ನಿಕ್ಲ ಜೀವ ಬೋಡಣ ಎಡ್ಡೆಡ್ ಕೊರು ಇಜ್ಜಿಂಡ ತುಲ.
ಅಯ್ಯೋ ಅಯ್ಯೋ ಬುಡುಮೆ ಬುಡುಮೆ, ಅಯ್ಯೋ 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 ಅಯ್ಯೋ
ಕೊರಿಯಾ ಕೊರಿಯಾ
ಅಯ್ಯೋ ದೇವರೇ,
ಬುಡ್ಲೆ ಅಯ್ಯ
ದಾನೆ ಎಡ್ಡೆಡು ಕೊರ್ಪನ ಇಜ್ಜ
ಏರಾಂಡಲ ಉಲ್ಲೇರ ಒಂದು ದಾದ ಅವನು
ಏರಣ್ಣ ಬತ್ತು ಬುಡುಪಾಲೆ.
ಕೊರಿಯಾ.
ದಾದ ಅಲ್ಪ ಏರಿ ಆತ ತಂಕದಕ್ಲು ಸಾದಿ ಪೋಪಿ ಪಾಪದಗ್ಲೇನು ಸುಲಿಗೆ ಮಲ್ತ ತಿನ್ಪಿ ಕಂಡುಲೆ ದೀಲ ಅಲ್ಪ.
ಉಡ್ಪಾಲೆ ನಮ್ಮನು.
ಈ ಊರು ನಿಕ್ಲೇನ್ ಕೇನ್ರೆ ಏರ್ಲ ಇಜ್ಜಿ ನಿನ್ಯಾರ
ಈ ಏರಿಯಾ ಆತ ತಂಕ ದಾಣು ಮಗೆ ಏನನು ಕೇನು ನಾಯೆ.
ಉಂಡು ಪಡೆ ನಾಯಿ ನಿಕ್ಕಿ ದೊಣ್ಣೆರ್ ದೋಜ ಬಲ ಇಂಚಿ ದೆತೊಂದ
ಏ ಏ ಏ ಆ ಬುಡಿಯಾ ಏ ಆ ಆ ಬುಡಿಯಾ ಏ ಬುಡಿಯಾ ಏ.
ಅಂದ್ರೆ ನಾ.
ಗರ್ಗಂಡ ಕತ್ತಲೆಡು ದೇವೆರ್ ಲೆಕ್ಕ ಬತ್ತಿ ಪುಣ್ಯಾದಿಗೆ ಏರಪ್ಪೈ ಎಂಕ್ಲು ದೊಕ್ಕೆದ ಆಸೆನೇ ಬುಡ್ದಿತ್ತ.
ದೇವೆರ್ ಪಾಡಿ ಆಯಸ್ದ ಗೆರೆನು ಏರೆಗ್ಲ ಮಾಜಾಯರ ಆಪುಜಿ. ಅವುಪಡು ನಿಕ್ಲೆಗ್ ಓಡೆಗ್ ಪೋಡು.
ಎಂಕುಳು ಇಟ್ಟೆಲೊಡ್ದು ಬತ್ತ ಸೋಮೇಸರದ ಸೀರ್ತೊಮಿಯರ ಪಿದಾಡಿನಕ್ಲು ಇರ್ಲು ಮುಡಿಪುದ ಸಂಕಣ್ಣರ ಇಲ್ಲಲು ಉಂತೋಲಿ ಎಂದು ಪೋಪಿನಕ್ಲು ಬಚ್ಚಲು ಕಳೆಯರೆ ಈ ಧರ್ಮದ ಕಟ್ಟೆಡು ಕುಳ್ದಿತ್ತ.
ಧರ್ಮದ ಕಟ್ಟೆಡು ಪಾಪಕರ್ಮ ನಡತು ಪೋತು. ದೇವೆರ್ ಬುಡ್ಜೇರು. ನಿಕ್ಲು ಪಿದಾಡ್ಲೆ ಅಡೆಮುಟ್ಟ ನಿಕ್ಲೊಟ್ಟಿಗೆ ಯಾನ್ಲ ಬರ್ಪೆ.
ದೇವೆರಿರನಿ ಎಡ್ಡೆ ಮಲ್ಪಡಪ್ಪ. ಅಯ್ಯೋ, ಎನ್ನ ತಿಗಲೆ ಇತ್ತೆಲ್ಲ ನಡುಗುಂಡು.
ಪೋಡ್ಯಡೆ ಅಮ್ಮ.
ಈರು ಏರಿಂದು ಕೇಣೋಲತ್ತೆ.
ಎನನು ರಾಯರಾವುತೆ ಎಂದು ಲೆಪ್ಪುವೆರು. ಕುದುರೆಡು ಕುಲೊಂದು ಊರೂರು ತಿರ್ಗುನ ಅಭ್ಯಾಸ ಎನ್ನವು. ಇಂಚಿತ್ತಿ ಅನ್ಯಾಯ ತುಂಡ ಬುಡುಪಿನ ಏತ್ ಅಂಚ ಪಂಡದು ಒಂಜೆ ಊರುಡು ಕುಲ್ಲುನ ಎಲಾತ್.
ಈರೆ ಊರು ಅಲ್ಪ ಏರೆ ಮಗೆ.
ಎಂಕ್ ಪೋಯಿನವೇ ಊರು. ಈ ಭೂಮಿಲ ಬಾನಲ ಎನ್ನ ಅಪ್ಪೆ ಅಮ್ಮೆ. ಅವು ಪುರೊಪ್ಪಡು ಆಯ್ನಾತ ಬೇಗ ನಿಕ್ಲೇನ ಆ ಇಲ್ಲ ಮುಟ್ಟಾವೆ. ಪೋಯ್ ಬಲೆ.
ಅಕ್ಕಾಜಿ, ಮೈಕೈ ಸೂಬರ್ಪುನ ಎಂಚ ಉಂಡು ಮರ್ದು ಕೊರೋಡೆ.
ಬೊರ್ಚಿ ಚೆನ್ನಿ, ದಾಯ ಮರ್ದ್.
ಲಿಂಬೆದ ಪಾನಕವಂತೆ ಪರ್ಲೆ ಅಕ್ಕಾಜಿ.
ದಾಯೆಗ್ ಪೊಕ್ಕಡೆ ಒತ್ತಾಯ ಮಲ್ಪುವ ಚೆನ್ನಿ, ಎನ್ನ ಉಡಲ್ದ ಬೇನೆಗ್ ಮರ್ದು ಓಲುಂಡು. ಮರಪಿಲಿ ಪತ್ತಿ ಪಸು ಆತೆಯಾನ್.
ಅಕ್ಕಾಜಿ, ಈರು ಮಾರಾಣಿ ದಿಂಜ ಕಲ್ತಿನಾರು ತೆರೆದಿನಾರು, ಈರೆ ಯಾನ್ ಪನೊಡೊಂದಿಜ್ಜಿ. ಅಂಡ ಪನಂದೆ ಕುಳ್ಳು ನೆಂಚ ಈರೆ ಅವಸ್ಥೆ ತುನಗ ಎಂಕ್ ತಡೆವುಜಿ. ಕರಿನನೆ ಎನ್ನೊಂದು ಕರಗಂಡ ಎಂಚ ಅಕ್ಕಾಜಿ. ಈ ಲೋಕೊಡು ಪುಟ್ಟುದು ಬತ್ತಿ ಬೊಕ್ಕೋ ಕಾಲೊಗು ಸರಿಯಾದ ಕಾರ್ದಿಯರೇ ಕಲ್ಪೊಡು.
ಈ ದಾದ ಪನ್ಪ ಚೆನ್ನಿ,
ಅರೆಗಾಲೊಡು ಅರತದ ಅರೆಜೂವ ಆದಿತ್ತನ ಸುದೆ ಮರೆಯಾಲೊಡು ದಿಂಜಿದು ತಮೆಲುಜ. ಮಾಯಿಡು ಇರೆತಾಲದು ಬೋರಾಯಿನ ಮರೋ ಸುಗ್ಗಿಡು ತೆಗೆಲುಜ.
ಅವು ಪೂರ ಎಂಕ್ ಗೊತ್ತುಂಡು ಚೆನ್ನಿ. ಇಂಚಿತ್ತಿ ಪಾತೆರ ಬಾಯಿಡ್ ಪನಿಯರೆ ಸುಲಭ.
ಸಯ್ಯಡ್ ಕೋಡೆ ಎಂಕೊಂಜಿ ಕನ ಕಟ್ಟಂಡು ಚೆನ್ನಿ. ಅಬ್ಬಬ್ಬಾ, ನೆನೆತುಂಡ ಇತ್ತೆಲ ತಿಗಲೆ ನಡುಗುಡು.
ಕನನ ಕನಟು ದಾದ ತೂಯರಕ್ಕಾಜಿ.
ಸೋಮನಾಥನ ಕಂಟೆಲ್ ಕರ್ತದು ನೆತ್ತೆರ್ದ ಓಕುಳಿ ಮಗ್ರೊಂದಿತ್ತಂಡು. ಪಡ್ಡಾಯಿ ಕಡಲಿಗು ನೆತ್ತೆರ್ದ ಸುದೇ ಪರತೊಂದಿತ್ತಂಡು. ರುದ್ರ ಪಾದೆ ನುರೆ ನೆತ್ತೆರಡು ಮೀಪು ನೆನು ತೂಯೆ. ಪಡ್ಡಾಯಿ ಬಾನು ಕೆಂಪುಟ್ಟು ನೆನು ತೂಯೆ. ಆ ತೆರೆ ಕಡಲಿಡು ನೀಂದೊಂದು ಬತ್ತಂಡು ಎನ ಕೈಕ್ ತಿಕ್ಕಂಡು. ಎನನೇ ಕಣ್ಣು ಬುಲಾದು ತೂದು ಕೂಲಿ ಬುಡುದು ಕಟಕಟ ತೆಲ್ಪೆರೆ ತೊಡಗಡು. ಐತ ಅಟ್ಟ ಹಾಸದು ಕೆಬಿ ಕೆಪ್ಪು ಕಟ್ಟುಂಡು. ತೆತ್ತದು ಅಡಕ್ಕೆ ಅವು ಅರಮನೆತ ಬಾಕಿ ಮಾರಗು ಪೋದು ಬೂರುಂಡು. ಪತ್ತಿರುವ ಜವಣೆರು ಅವೆನು ಚೆಂಡು ಕುಟ್ಟಿಯರು. ಚೆಂಡು ರಟ್ಟದು ಎನ್ನ ಮಟ್ಟೆಲ್ಗು ಬೂರುಂಡು. ಕುಡ್ತು ಲಕ್ಕನಗ ಆ ರುಂಡದ ಬದಲಗು ಸೋಮನಾಥನ ರೂಪ ಕಣ್ಣ ದುಂಬುಗು ತೆಲ್ತೊಂದಿತ್ತೆ. ಸೋಮನಾಥೆ ಈ ಕೆರ್ಪಾಂಡಲ ಯಾನು ಸೈಪು ನಾಯಿ ಅತ್ತು ಪಂಡೆ. ಎಂಕ್ ಪಾತೆರಿಯರೆ ನಾಲಯಿ ಸೈತು ದಿತ್ತಂಡು. ಆಯೆ ದಡಕ್ಕ ಮುಟ್ಟಿಕಲ್ಲು ಜತ್ತೊಂದು ಕುದ್ರೆಡು ಕುಲ್ಲೊಂದು ರಪ್ಪ ರಪ್ಪ ರಾವೊಂದು ಮಾಯ್ಕಾದು ಪೋಯೆ. ಅಪಗನೆ ಎಚ್ಚರಿಗೆ ಆಣು ಚೆನ್ನಿ ಎಂಕ್.
ಮನಸ್ಸುದ ಕಣ್ಣು ಕಟ್ಟತ್ತೆ ಕನ ಮದತು ಬುಡ್ಲೆ ಅಕ್ಕಾಜಿ, ನೆಂಪು ಮಲ್ಪಡೆ.
ಎಂಚ ಮದಪುನು ಚೆನ್ನಿ. ಚೆನ್ನಿ, ಆ ಎಲವಸ್ತ್ರ ಎನ್ನ ಸೋಮನಾಥನ ಎಲವಸ್ತ್ರ ಒಲ್ಪದೀತ ಒರ ಇಂಜಿ ಕನಲ.
ಐನ್ ತುಂಡ ಈರ್ ಬೊಕ್ಕೊಲ ಕಡೆ ಕಣ್ಣಡು ಕೊಡಿದುಕ್ಕ ಬುಡ್ಪರ್ ಬುಡ್ಚಿ ಅಕ್ಕಾಜಿ.
ಇಜ್ಜಿ ಚೆನ್ನಿ, ಐನು ಒರ ಕಣ್ಣುಗು ಒತ್ತುದು ತಿಗಲೆಗು ಒಪ್ಪಿತೊಂಡ ಮನಸ್ಸಿಗು ಏತೋ ಸಮಾಧಾನ ಆಪುಂಡು. ಓಲುಂಡು ಕನಲ.
ಆವಡ್ ಕನಪೆ. ಅಕ್ಕಾಜಿ, ಮಹಾರಾಜರ್ ಬರೊಂದುಲ್ಲೆರ್.
ಅಯ್ಯೋ, ಎನ್ನಾತಿಗೆ ಪನಿತು ಕುಲ್ಲುದ ಸೈಯರಲ ಬುಡ್ಪುಜೇರು. ದಾಯ ಇಂಚ ಬತ್ತದು ಎನ್ನ ಜೀವ ತಿನ್ಪೆರ ದಾನ ಎನ್ನ ಗ್ರಾಚಾರ.
ಆ ಲಕ್ಕಡ ನೀಲ, ಆಯಸ ಮಲ್ತೊನಡ. ನಿನ್ನ ಅಸೌಖ್ಯ ಎನ್ನ ಮನಸ್ಸುಡೆ ಕಲ್ಲಡದು ಬಿಡ್ತುನು. ಓಲೆ ಪೋಂಡಲ ನಿನ್ನನೇ ನೆನಪು. ಇತ್ತೆ ಎಂಚೊಲ್ಲ ನೀಲ?
ತಡೆಯಂದಿನ ತರಬೇನೆ ಸ್ವಾಮಿ, ಪಾತೆರಂಡ ಎಚ್ಚನೆ ಆಪುಂಡು. ಐಕಾತ್ರ ಮನೀ ಪಂದೆ ಜೆತ್ತದಿತ್ತೆ.
ರಾಜವೈದ್ಯರನ್ನು ತರ್ಪಡಾವೆ ನೀಲ, ಸರಿಯಾದ ತೂದು ಪತದೈಕ ಮರ್ದು ಕೊರುವೇರು.
ಮರ್ದು ಮುರಾಣಿ ಕನತಿನವೇ ಉಂಡು ಸ್ವಾಮಿ. ಒಂತೆ ಸಮಯಡು ತನ್ನಾತಿಗೆ ಉಂತು ಈ ಬೇನೆ.
ಒಟಾರೆ ಆಯ್ನಾತು ಬೇಗ ನಿನ್ನ ಈ ಜಡಜಾಪತ್ತು ದೂರಾದು ಈ ತಿಲ್ತು ನಲ್ತೊಂದಿಪ್ಪು ಯಾನು ತೂವಡಿಯ ನೀಲ.
ಇಲ್ಲರತ್ತನದ ಬೇನೆ ಬೇಸರನು ಅರಸಲು ಕೇನೊಡೆ. ಆಂಡ ಐರ್ದಲ ಮಲ್ಲವು ರಾಜ್ಯದ ಎಡ್ಡೆಪ್ಪುದ ಚಿಂತನೆ. ಎನ್ನ ಈ ಒಂಜಿ ಎಲ್ಲಿಯ ತೀರಂದಿನ ಸಂಗತಿನ ತರೆಕದೆ ತೊಂದು ರಾಜ್ಯ ಕಾರ್ಯಡು ಪಿರ ಒರಿಯರೆ ಬಲ್ಲಿ.
ಅವು ಸಮ ನೀಲ. ಊರು ಸೀಮೆದ ಕಜ್ಜೊಗು ಮಂತಿರ್ಲಿಲ್ಲ ದಲವಾಯಿಲ ಉಲ್ಲೇರು. ಎಂಕಿತ್ತೆ ನಿನ್ನ ಸಂಕಟದ ಸಂಗತಿಯೇ ಮಲ್ಲಾದುಂಡು. ಸತ್ಯ ಪನ್ಪೆ ನೀಲ, ಪಟ್ಟದ ಗದ್ದಿಗೆಡು ಕುಲ್ಲುದು ಅರಸ್ತಾನ ಆಳುನ ಐಸಿರೊಡ್ದುಲ ನಿನ್ನ ಒತ್ತುಗು ಕುಲ್ಲೊಂದು ಮುತ್ತುಲಕಂತಿನ ಅರ್ತಿ ಪಿರ್ತಿದ ಪಾತೆರ ಪಾತೆರೊಂದಿಪ್ಪಿನವೇ ಸಾವಿರ ಪಾಲಗ ಮೇಲು ಎನ್ನ ಮನಸ್ಸು ಪನ್ಪುಂಡು.
ಎಂಕದಾಲ ಪನಿಯರೆ ತೋಜುಜಿ, ಎನ್ನ ತರೆ ಪುಡ ಒಂದುಂಡು, ವಾ ಮರ್ಲಿಗಿರವು ಪೊಗ್ಗುದುನ ಧಾನ್ನ.
ಮಹಾಸ್ವಾಮಿ, ಒಂಜಿ ಓಲೆ ಉಂಡುಗೆ ಸನ್ನಿಧಿಗು ಒಪ್ಪಾವಡ ಅಂದ್ ಬಾಕಿಲ್ದ ಕಾಪೆಲ್ದಾಯೇ ಕೇನ್ವೆ.
ದಾದ ಓಲೆನ ಒಲ್ತ ಓಲೆಗೆ ಒಲ್ತಲಾವಡ ಸುಡುಗಾಡು ಯಾನು ಓಲೆ ಓದಿಗೆಗೆ ಇತ್ತೆ ಇಡೆ ಬತ್ತಿನತ್ತು ಮಂತಿರ್ಲೆಡ ಕೊರಡು ಆರೇ ಐಕ ಮರುವಡಿ ಬರೆಯಾಡು.
ಆ ವರಸುಲೆ.
ರಾಜ್ಯ ಕಾರ್ಯಗೂ ಸಂಬಂಧ ಪಡೆಯನ ಕರ್ತವ್ಯನು ಇಂಚ ಕಡೆಗನ್ನಡು ತೂಂಡ ಎಂಚ ಸ್ವಾಮಿ? ಅವು ಬಾರಿ ಅಗತ್ಯದ ಓಲೆ ಆದುಪ್ಪು, ಇಜಿಂಡ ಇಡೆಗವೇನ್ ಕನಯರೆ ಕಾರಣ ಇಜ್ಜಾಂಡ್.
ಎಂಚಲ ಮಂತ್ರಿಲೆಗ್ ತೆರಿಯುಂಡತ ಆರೆ ಓದುದು ಸಂಗತಿ ಪಿನ್ಪಾವೇರು. ಚೆನ್ನಿ ಆ ಪಾನಕದ ಓಲುಂಡಿಯ
ಚೆನ್ನಿ ಎಚ್ಚ ಕೊರೊಡ್ಚಿ ಅರೆಗು ದುಂಬುದಾತ ತ್ರಾಣ ಇಜ್ಜಿ.
ಆ ವಕ್ಕಾಜಿ.
ಸನ್ನಿಧಾನಗು ನಮಸ್ಕಾರ. ವಿಶ್ರಾಂತಿದ ಪೊರ್ತುಡು ಅರಸುಲೆಗು ತೊಂದರೆ ಕೊರ್ಪಿನೆಕ್ಕಿ ಎಂಕ್ ಕರಕರ ಆಪುಂಡು. ಅಂಡ ಅಮಸರೊಡು ಆಲೋಚನೆ ಮಲ್ಪಿ ಸಂಗತಿ ಅಂಚಾದ ಪಾರ್ಬತ್ತೆ.
ದಾದ ಸಂಗತಿ.
ಕುಡಲದ ಬಂಗರಸು ಓಲೆ ಬರೆಪದೆರು ಮಹಾಸ್ವಾಮಿ. ಕರಿಸರ್ತಿ ಸೋಲ್ತದು ಪಾಯಿ ಮಡಿತದು ಪಿರಬಲ್ತಿನ ಪರಂಗಿದಕ್ಲೆನ ದಂಡು ಪಿರಪ್ಪ ಬರಂದುಂಡುಗೆ. ಅಕ್ಲೆ ಪತ್ತೆ ಮಾರಿಲು ಬಡ್ಕಲ ಬೈಂದೂರು ಕಡತದು ಮಲ್ಪೆ ಉದ್ಯಾವರ ಮುಟ್ಟ ಸೇರೊಂದುಂಡುಗೆ. ಆ ಮಾರಿ ದಂಡಿಗೆ ಎದುರಾದ ಉಂತೆರೆ ಬಂಗೆರ ಸೀಮೆಗೆ ಸಗಾಯಾದ ಚೌಟರ ಸೀಮೆದ ದಂಡನು ಕಡಪುರ್ದು ಕೊರಡು ಒಂದು ಕೇಂಡೊಂದೆರು ಮಹಾಸ್ವಾಮಿ.
ಆ ಬೊಲ್ಚೆಲು ಮೋನೆದ ಪರಂಗಿ ಪಡೆ ಪೆರಪ್ಪ ಬರ್ಪುಣ್ಗೆನ ಬಂಗರಸುನ ಗದ್ದಿಗೆದ ಗೊಣಸು ಕುಂಬರಿಯರ ತೊಡಗಂಡ ಅಕ್ಲೆ ತೂವನಡು ನಮ್ಮ ದಂಡನ ಆ ಪರಂಗಿ ಮಾರಿದ ಬಾಯಿಗೆ ನೂಕುನೆದಾಯಿ.
ಅಟ್ಟೋಗು ಪತ್ತಿನ ಸೂ ಮಾಡುಗು ಪತ್ತೆರ ತಡ ಉಂಡ ಅರಸುಲೆ. ಬಂಗೆರ ಸೀಮೆನು ಆ ಪೋರ್ಚುಗೀಸೆರು ನಿಂಗಿಂಡ ಚೌಟರ ಸೀಮೆಗೆ ಕಾರು ದೀಪ ನಾವು ಏತುಂಡು. ಬಂಗಾರ ಕರಿಯ ಕಡತುಂಡ ಆಯ್ಜ.
ನಮ್ಮ ಬಿತ್ತಲ್ಗ ನಮ್ಮ ಬೇಲಿ ಕಟ್ಟುಗ ಮಂತರ್ಲೆ ಊರುಗು ಬೇಲಿ ಬಾಡಿಯರ ಪಿದಡನೆ ದಾಯಿಗು.
ನಮ್ಮ ಬಿತ್ತಿಲಿಗ್ಲ ಬೇಲಿಪಾಡ್ಯರ ತೂನ ಬೋಡತ್ತೆ. ನಮ್ಮ ಕೋಟೆದ ಆನೆ ಬಾಕಿಲ್ದ ಅಳದಂಡೆ ಪೊಲಿದು ಪೋತುಂಡು.
ಕರಿನ ಕತೆನು ಒಕ್ಕಡೆ ಸೋಮನಾಥನ ನೆನಪು ಮಲ್ಪಡೆ. ಯಾನು ಅಂಕದ ಕಲಕು ಪೋದು ಕಾದುನ ಕಾಲ ಕರಿದುಂಡು.
ಅರಸುಲು ಅಂಕದ ಕಳಕು ಬರೊಡುಂದಿಜ್ಜಿ. ಅಪ್ಪನಾಂಡ ಈರ ದಳವಾಯಿ ಸಂಕಣ್ಣೆ ಉಳ್ಳೇರು, ಅಂಕ ಸಾದಿನ ತಂಕದಕ್ಳುಲ್ಲೇರು. ಬಿತ್ತಿಲಿಗೆ ಬೇಲಿಪಾಡ್ಯರ ತೂನ ಇಜ್ಜಿ ಇಂದು ಯಾನು ಪಾತೆರಗು ಪಂಡೆ ಆತೆ. ಚೌಟ ಅರಸ್ತಾನದ ಕದಿಮಾನ ಕೀರ್ತಿಗೆ ವಾಕಾಲೋಗ್ಲ ಕುಂದೆಲು ಬರಂದುಂಡು ಎನ್ನಿಲೆ.
ಓಹೋ, ಅಂಚಾಣ ದುಂಬುದ ಏರ್ಪಾಡು ತುಲೆ ಮಂತರ್ಲೆ.
ಮಂತ್ರಲೆ ಬಂಗೆರ ಸೀಮೆಗೆ ಬತ್ತಿ ಪಡ್ಡೆಯ್ದ ಪರೆಂಗಿ ಮುಗಲು ಎಂಚಲ ಪಾರ್ಪೋಂಡು ಮಾರಿ ಬರ್ಸಲಕ ತೋಜಿನವು ಮೈಂದಲಕ ಮಾಜಿಂಡು. ನಮ್ಮ ಚೌಟ ರಸ್ತಾನದ ಮಾನ ಮರ್ಯಾದೆ ಒರಿದು ಕೀರ್ತಿ ಬೆಳಗಂಡು.
ಪೂರಾ ಮಾಮಲ್ಲ ಸೋಮನಾಥನ ದಯೆ.
ಅವು ಎಂಚಲ ಅಂದೆ ಆಂಡಲ ನಮ್ಮ ದಂಡದ ಜವನರ ಬಿರ್ಸಾದಿಗೆ ಏತು ಪುಗರಂಡಲ ಯಾರಂದ ತುಲೆ ಪನ್ಲೆಕ ಅವೇರು ಮಂತ್ರಲೆ ರಾವುತೇಂದು ಪನ್ಪುನೈ ನಮ್ಮ ದಂಡದ ದಳವಾಯಿಯಾದ ಉಂತುದು ಆ ಪರೆಂಗಿ ಪುಂಡುಗು ಉಪ್ಪು ನೀರು ಪರ್ಪಾಯಿ ಬಲಾಡಿಗೆ ಗತ
ನಮ್ಮ ಸೀಮೆದ ಭಾಗ್ಯೋಡು ಬತ್ತಿ ಪುಣ್ಯಾದಿಗೆ ಆ ರುದ್ರಪಾದದ ಸ್ವಾಮಿ ಸೋಮನಾಥನೇ ಕಡಪೂರ್ದು ಕೊರಿ ನಮ್ಮ ಸೀಮೆದ ಗೆಲ್ಕಾಯಿದ ಬೀರಸುರಿಗೆ.
ಏರಾಯ್ ಒಲ್ತಾಯ್ ನಮ್ಮ ಸೀಮೆಗೆ ಎಂಚ ಬತ್ತೆ ಮಂತರ್ಲೆ
ಆಯ ಒಲ್ತ ಎಂದು ತೆರಿಯಂದು ಕೊಳಾಲಗು ಪಿದಡಿ ಸಮಯಗು ಒಲ್ತು ಬತ್ತೆನ ದಾನ್ನ ತಾನುಲಾ ದಂಡದ ಕೊಲಕು ಬರ್ಪೆ ಎಂದೆ. ಸೋಮನಾಥ ದೇವರ ಆಜಪಾಡದು ಈ ರಾಜ್ಯದ ಕೀರ್ತಿನ ಕಾಪೆರೆ ಬೋಡಾದು ದೊಕ್ಕೆನ ಅಡವುದೀದು ಕಾದುವೆ ಎಂದು ಪ್ರಮಾಣ ಮಲ್ತೆ. ಎಂಕ್ಲೆ ಒಟ್ಟುಗು ಬತ್ತೆ ಪರಾಂಗಿದಕ್ಲೆನ ದಂಡಿನ ಒಂಜಿ ಅಜ್ಜೆ ದುಂಬುದಿಯರ ಇಡೆ ಕೊರಂದೆ ರಣಾಗ್ರೋಡು ಮೆಂಚಿ ರಟ್ಟಿಲಕ ರಟ್ಟಿ. ಪರಾಂಗಿ ರಕ್ಕಸರ ಪತ್ತೆ ಮಾರಿಲೆಗು ಸೂತ ಬೊಂದ್ಯದ ಪಗೆರಿ ಬುಡುದು ಕಂಚಾದು ಬುಡಿಯೆ. ಅಂಕುದ ಕಲಟಾಯಿ ಸಂಗತಿ ಸನ್ನಿಧಾನಗೂ ಗೊತ್ತಿತ್ತಿನವೇ.
ಗೊತ್ತಿತ್ತನಲ ನಮ್ಮ ಗೆಲ್ಕಾಯ್ದ ಕತೆನು ಬೊಕ್ಕ ಬೊಕ್ಕ ಕೇನ್ಯರ ಕೆಬಿ ತುಡಿಯುನು ಮಂತರ್ಲೆ. ಅವು ಪಡು ಅವು ಪಡು ನಮ್ಮ ಸೀಮೆದ ಕೀರ್ತಿದ ಕಿರೀಟಗು ಬಹುಮಾನದ ಗೊಂಡೆನು ಗೋಪಾಯ್ನ ಆ ಬೀರ ಸಿರಿತ ಬಲಿಪಕಿನ್ನಿನ ಒರ ತೂವಡಾಂಡತ್ತೆ.
ಅರಸುಲ ಅಪೇಕ್ಷೆ ಸಮನೆ ಯಾನ ಆಯಡ ಕೇಂಡೊಂಡೆ ಸುರುಟು ಆಯೆ ಬರಿಯರ ಕೇಂಡಿಜೆ. ಅರಮನೆತ ಸುತ್ತ ಸುಳಿಯುನ ಗಾಳಿ ಉಸುಲು ಕಟ್ಟಾವುಂಡು ಪಂಡೆ. ಒತ್ತಾಯ ಮಲ್ತಿ ಬೊಕ್ಕ ಬರಿಯರ ಎಂಚಲ ಒತ್ತೊಂದೆ.
ಅಂದೆ ಓಲಗಗು ಬರಿಯರೆ ಒತ್ತೊಂಡೆನಾ ಎಡ್ಡ್ಯಾಂಡ್ ಅಪಗಂಡ ಬೇಗಲೆ ತೊಂದು ಬಲೆ. ಕುಲ್ಲುಲಪ್ಪ ರಾಯರಾವುತ ನಿನ್ನ ಅಂಕುದ ಬೀರದ ಮೈಮೇನು ಕೆಬಿ ನಿಲಿಕ್ಕೆ ಕೇಂಡೆ, ಇತ್ತೆ ನಿನ್ನನ್ನು ಕಣ್ಣು ನಿಲಿಕೆ ತುಯ್ಯೆ. ಸಂತೋಸಾಂಡಪ್ಪ ಚೌಟಾರಸ್ಥಾನದ ಮಾನ ಮಲ್ಲಾದಿಗೆನು ಬೆಳಗಾದು ಕೊರಿಯ ನಿನ್ನನ್ನು ಎಂಚ ಪುಗರುಡುಂದೇ ತೆರಿಪುಜಪ್ಪ.
ಈ ಓಲೆಗದ ಚಾವಡಿಡು ಕೈ ಸೇರ್ದಿನ ಸರ್ವೇರೆಗಲ ಸಂತೋಸಾಂಡು. ನಮ್ಮ ಸೀಮೆಗಾತಿ ಸಂತೋಸನು ಸಬೆತ ಸದ್ರಗ ತೊಜಿಪೋಡತೆ ಮಂತ್ರಲೆ.
ಪರೋಪಕಾರ ಬುದ್ಧಿಡು ಪರಾಕ್ರಮ ಮೆರಪಾದು ಗೇಲುದ ಕೋಡಿ ತೊಜಪಾದು ಕೊರಿನ ರಾಯರಾವುತನ್ನು ಸರ್ವೇರ್ಲಾ ತೂದು ಸಮಾಧಾನ ಹೊಂದಿಲ್ಲ ಕಾಂಡು. ಮಹಾಸ್ವಾಮಿ ನನ್ನ ಆಯಗ ಸಬೆರ್ದು ಪಿದಡಿಯರ ಸನ್ನಿಧಾನದ ಅನುವು ಮಲ್ತು ಕೊರ್ಲೆ.
ದಾದ ಪನ್ಪರ್ ಮಂತ್ರಲೆ ಇಂಚಿತ್ತಿ ಮಾಮಲ್ಲ ವೀರಗ್ ಆಯನ ಕದಿಮಾನುಗುಲ ನಮ್ಮ ಮಡತನಗುಲ ತಕ್ಕಂತಿ ಉಡುಗರೆ ಉತ್ತರ ಕೊರೊಡ್ಚ. ಬಿರ್ದದ ಬಾಳಸರ, ಅಂಗೈ ಬಳೆ, ಮುಂಗೈ ಸರಪೊಳಿ, ಪುಗ್ಗೆಲಿಗ ಪಚ್ಚಡೆ, ತಿಗಲಿಗ ಬೀರ ಪದಕ ಮಾತ ಸಬೆತ ಸದೃಡು ಒಪ್ಪಿಯ ಒಡ್ಚ. ಮುತ್ತುದ ಆರತಿ ಬೆಳಗೊರ್ಚ ಮಂತ್ರಲೆ.
ಅವೆನು ಮಾತ ಬಯಕದು ಬಾಯಿ ಬುಡುಪಿನಾಯ ಅತ್ತು ರಾಯರಾವುತೆ. ಬಂಗೊಡು ಇತ್ತಿನಕ್ಲೆಗ್ ಆಪತ್ತಿಗೆ ತಮೆರಿಯಾದ ಉಂತುನಾಯೆ. ಅನ್ಯಾಯದ ಬಿದೆನು ಮುತ್ತಾಯರ ದೆರ್ತಿಕಾರಿಡು ದುಂಬಾಪಿನಾಯಾಯೆ. ಏರೆಡ್ದುಲ ಎಂಚಿನವುಲ ಬಯಕುನಾಯತ್.
ರಾಯರಾವುತನ ಚರಿಯ ಚರಿತ್ರೆ ಪೂರ ಈರೆ ತೇರಿದರು. ಆಯನ ಪರವಾದ ಈರೇ ಪಾತೇರುವರು. ಆಯ್ ಮನಿಪೂಜೆ ಅಂದಪ್ಪ ರಾಯರಾವುತ ಈ ಸೀಮೆಗೆ ಬೀರದ ಬೊಲ್ಲಿಯಾದ ಒಲ್ತು ಉದಿತು ಬತ್ತ, ಓಲು ಪುಟ್ಟು ಬಲೆತ, ಓಲು ಕೊಳಾಲುಡು ವಿದ್ಯೆ ಕಲ್ತ ಮಂತರ್ಲೆ. ಒರಿಯೊರಿಯಗು ಒಂಜೊಂಜಿ ಅರೆಕೊರೆ ಉಪ್ಪುಂಡು. ಈ ನಮ್ಮ ರಾಯರಾವುತಗ ಪಾಪ ಪಾತೆರಿಯರ ಪೂಜಾದ ಅನ್ನ
ಪಾತೆರುನ ಚೈತನ್ಯ ಇಜ್ಜಂದಿ ಪೊಟ್ಟೆ ಅತ್ತ ಅರಸುಲೆ. ಆಂಡ ರಾವುತಗ್ ಪಾತೆರುನ ಉಲ್ಲಾಸ ಇಜ್ಜಿ.
ದಾಯಡು
ಈ ಸೀಮೆಗಾತ್ರ ಉರ್ಕರುನ ಉಲ್ಲಾಸೊಡು ಚುವ ಕೊರಿಯರ ಸೊಂಟ ಕಟ್ಟದ ಕಾದಿನ ರಾವುತಗ್ ತನ್ನ ಬಾಳ್ವೆನೆ ಒಂಜಿ ಕತ್ತಲದ ಯಮಗಂಡ ಮಹಾಸ್ವಾಮಿ.
ವಿಚಿತ್ರ ಒಂದು ಮಂತರ್ಲೆನ ಪಾತೆರದ ಅಂತುಗುಂತು ಐಜಿಂಕ್.
ತಾನು ಪುಟ್ಟು ಬಳತಿನ ಸೀಮೆಡು ತನ್ನ ಜನಕುಲೆರ್ದೆ ಅನ್ಯಾಯದ ಬಾಯಿಗೆ ಬಾರ್ನಯಾಯಿನ ರಾವುತಗ್ ಬಿರ್ದ್ ಬೀರ ಸಂಕಾಲೆದಾಲ ಬೊರ್ಚ ಅರಸುಲೆ.
ದಾನ್ನೋ ಮುಚ್ಚಿದ ಪಾತೆರುವರೀರು ಐನ ಆಯನೇ ಬಾಯಿ ಜತ್ತದ ಪನ್ನಡತೆ ಮಂತರ್ಲೆ.
ರಾವುತ ಅರಸುಲು ಪಂಡಿನವು ಕೇಂಡ ತಪ್ಪ.
ಮಹಾಸ್ವಾಮಿ,
ಹ, ಒಂದು ಏರೆ ಸ್ವರ,
ಅರಸುಲು ಆಚಿರಾಯರ.
ಒಂದು ಎನ್ನ ಸೋಮನಾಥನ ಸ್ವರಾತ.
ಸೋಮನಾಥನ ಸ್ವರಲ ಅಂದ್ ಸೋಮನಾಥನ ರೂಪಲ ಅಂದ್.
ಹಾ, ದಾದ ಒಂದು ಒಂದು ದಾದ ಒಂದು
ಅರಸುಲು ಸಮಾಧಾನ ಮಲ್ತ ನೋಡು. ಸತ್ಯಗಂಡಲಂದು ನಮ್ಮ ಸೋಮನಾಥನ ರೂಬು ರೂಪನೆ ಆಯನ ಕುಲೆಗಿಲೆ ದಾಲತ್
ಸೋಮನಾಥ, ಸೋಮನಾಥ, ದಾದ ಒಂದು ನಿನ್ನ ಮಾಯೆ ಒಂದು ಸತ್ಯನ ಯಾನು ಓಲುಲೆ ಮಂತರ್ಲೆ ಮಂತರ್ಲೆ ಒಂದು ಎಂಚಾಂಡು ಎನ್ನ ಜಬ್ಬು ತರಿಕ ದಾಲ ಪೊಗ್ಗುಜಿ. ಒಂದು ಎಂಚ ಸಾಧ್ಯ, ಎಂಚ ಸಾಧ್ಯ ಮಂತರ್ಲೆ.
ಅಂದು ಮಹಾಸ್ವಾಮಿ ಸಾಧ್ಯ ಇತ್ತಜ್ಜಿ. ಅಪಗ ಮೋಕೆದ ಮಾಯದ ಉರ್ಲು ಹೀರೆನು ಬಿಗಿತ್ತದಿತ್ತಂಡು. ಆಂಡ ಚೌಟ ಅರಸ್ವನದ ಪುಣ್ಯದ ಕೊಡಿಯಾಯಿನ ಸೋಮನಾಥೆ ಅಂಚ ಅನ್ಯಾಯಡು ಸಯ್ಯರೆ ಬಲ್ಲಿಂದು ಎನ್ಯೆ ನ್ಯಾಯ ನೀತಿನ ಎಂಚಾಂಡಲ ಒರಿಪವಡು ಪಂದೆ ಆಲೋಚನೆದ ಸುಳಿಕು ತಿಕ್ಕಿನ ಯಾನು ಮಹಾಸನ್ನಿಧಾನಗು ಒಂಜಿ ವಿದೊಟ್ಟು ಮೋಸ ಮಲ್ತೆ.
ಸೋಮನಾಥನ ತರೆನು ಒರ್ತೆ. ಅಂಚ ಮಲ್ಪಂದೆ ಬೇತೆ ಸಾಧ್ಯೇ ಇಜ್ಜಾಂಡ್.
ಈರು ಮೋಸ ಮಲ್ತರಂದಿಯನ ಪನಯ ಮಂತರ್ಲೆ ಆಂಡಲ
ಸೋಮನಾಥೆ ತತ್ತದು ಪೋಯಿನಾಯ ಅತ್ತ ಅರಸುಲೆ. ಆಯೆ ಪೋಯಿ ಸಾದಿಡು ಪಾಪೋಗು ಪಾದ ಉರಿಯರ್ಲ ಜಾಗ ತಿಕ್ಕಂದು. ಆಯೆ ನಮ್ಮ ಸೀಮೆದ ಪುಣ್ಯದ ಮರತ ಪರ್ಂದು, ಭಾಗ್ಯದ ಬಾಕಿಲ್, ನೀತಿದ ನಿರ್ಸಾನಿ.
ಆಯಿನವು ಪೂರ ಎಡ್ಡೆಗಿಂದೆ ಎನ್ನಿಗ ಅಮ್ಮೆರೆ. ನಿರ್ಮಲ ಮನಸ್ಸದ ನಿರಪರಾಧಿ ಮಗೆ ಸೋಮನಾಥಿ ಧರ್ಮ ನೀತಿನ ಕಾಪಾಡುನ ಸೀಮೆದ ಮಾಮಲ್ಲ ಅರಸುಗದ್ದಿಗೆ ಪುಡಾಡುವೆ. ಮನಸ್ಸದ ಕಸರಿಗೆ ಕಳೆದು ಆಶೀರ್ವಾದ ಮಲ್ಪ್ಲೆ. ಇತ್ತೆಲಾ ತಪ್ಪುಗಾರೆಂದು ತೆರಿಂಡ ಎನ್ನ ತರೇನ್ ತಜಪ್ಲೆ.
ಸೋಮನಾಥ, ಎನ್ನ ಸೋಮನಾಥ, ವಜ್ರಾಯುಸ ಪಡೆದು ಸಾವಿರ ವರ್ಷ ಬಾಲ್ಲಪ್ಪ ಮಂತರ್ಲೆ. ಅಪಗಂಡ ಆನೀರು ಕನತು ತೋಜೈನ ತರೆ.
ಸೋಮನಾಥನ ಜುವಗು ಜುವ ಕೊರಿಯರೆ ತಾನಾದೇ ಸಂತೋಷಡು ದುಂಬು ಬತ್ತಿನ ಆಯನ ಇಷ್ಟೇ ತಲಪಾಡಿದ ತಮ್ಮಯ್ಯನ ತರಾಯವು ಮಹಾಸ್ವಾಮಿ.
ಅಯ್ಯೋ ದೇವರೇ, ಏತು ಮಲ್ಲ ತ್ಯಾಗ ಮಂತರ್ಲೆ. ಈ ಪುಣ್ಯಾದಿಗೆನ ಅಪ್ಪೆ ಅಮ್ಮೆ ತಗೆ ತಂಗಡಿ ಇತ್ತಂಡ ಲೆಪುಡಾದು ಉಂಬಳಿ ಉತ್ತರ ಕೊರ್ಪಾಲೆ. ತನ್ನ ತರೆಕೊರಿ ತಮ್ಮಯ್ಯನ ಕೀರ್ತಿ ಒರಿಯುಲಕ ಆಯನ ಆಯ ಬೀರನು ಸಾರು ನಂಚಿನ ಒಂಜಿ ಬೀರ ಕಮ್ಮುನು ದೇವಸ್ಥಾನದ ಕೋಟೆ ಬಾಕಿಲ್ದಲ್ಪ ನಾಟಾಲೆ ಕಲ್ಲದ ಒಕ್ಕಣೆ ಬರೆಪಾಲೆ ಮಂತ್ರಲೆ.
ಸನ್ನಿಧಾನದ ಅಪ್ಪಣೆ ಮಹಾಸ್ವಾಮಿ.
ಮಹಾಸ್ವಾಮಿ, ಮಹಾಸ್ವಾಮಿ, ಇಲ್ಲ ರತ್ತ ನೋಡು ಅನರ್ಥ ಅದು ಪೋಂಡು.
ದಾದಾಂಡ್ ದಾದಾಂಡ್ ಚೆನ್ನಿ,
ರಾಣಿ ರಾಣಿ ನೀಲಮ್ಮ ದೆಯ್ಯಾರು ತನ್ನ ಬಿರೆಲ್ದ ವಜ್ರದ ಉಂಗಿಲ ನಿಂಗ್ಯಾರು ಮಹಾಸ್ವಾಮಿ. ಸಂಕಟ ತಡೆ ಒಂದೇ ಪುಡೆರ್ವೆರು.
ದಾದ ಪಂಡ ಚೆನ್ನಿ, ನೀಲ ನೀಲ.
ನಾಟಕಕ್ಕೇನೊಂದಿತ್ತಿನ ಬಂದುಲೆ ಕತೆತ ಒಯ್ಲು ಓಡೆ ಓಡೆಗ ಒಯ್ತೊಂದು ಪೋಂಡು. ಅರಸುಮಗೆ ಸೋಮನಾಥೆ ಜೀವಡುಳ್ಳೆ ಪನ್ಪಿ ಉಲ್ಲೆಸದ ಉಸಿಲು ಬುಡ್ಪಿ ನಿಕ್ಲನ ಕಣ್ಣೆದುರುಗು ಪೆರಪ್ಪ ದುರಂತದ ಕಪ್ಪು ಪುಗೆ ಲಕ್ಕಾಯರೆ ಎಂಕೆ ಇಷ್ಟ ಇಜ್ಜಿ. ಬುದ್ಧಿವಂತರಾಯನ ನಿಕ್ಲೆಗೆ ತೆರಿಪೂಜ ಒಂಜೊಂಜಿ ಕತೆಕ್, ಒಂಜೊಂಜಿ ಎತೆಕ್, ಒಂಜೊಂಜಿ ಜೀವಗು, ಒಂಜೊಂಜಿ ಸ್ವಭಾವಗು ಒಂಜೊಂಜಿ ಬಗೆತ ಮುಗಿಪು ಲೋಕೊಡು ಸಾಜನೆ. ಆಂಡ ಮುಗಿಪುನೆತ ನಡುಟು ಉಡಲ್ದ ಉಳ ಮರ್ಗಿಲಿಡ್ದು ಲಕ್ಕೊಂದು ಬತ್ತದುಂತಿನ ಸೈಯಂದಿ ಸವಾಲ್ಲೆಗ್ ಸದುತ್ತರ ಓಲುಂಡು.
ಇದ ಮುಟ ರಾಯ ರಾವುತೆ ನಾಟಕದ ಅಕೇರಿದ ಎಗ್ಗೆ ಕೇಂಡರು.
ನೀತಿ ಕಟ್ಟನು ದೆತ್ತೆ ಸತ್ಯ ಜೀಟಿಗೆ ಪತ್ಯ ನ್ಯಾಯ ಧರ್ಮಗು ದೂತೆ ರಾವುತೆ.
ಪಾತ್ರ ಪೊಲಬು ಚಿಕ್ಕರಾಯ ಚೌಟ ಸುನಿಲ್ ಪಲ್ಲಮಜಲು, ಮಂತ್ರಿ ಮನೋಜ್ ವಾಮಂಜೂರು, ನೀಲಮ್ಮಾಜಿ ಭವ್ಯಾ ಶೆಟ್ಟಿ, ರಾಮಣ್ಣೆ ರೋಹನ್ ಉಚ್ಚಿಲ, ಸುಬ್ಬಿ ಚಿನ್ಮಯಿ ವಿ ಭಟ್, ರಾಯರಾವುತೆ ಸಾಯಿ ಕಿರಣ್, ವ್ಯಕ್ತಿ ರಾಹುಲ್ ಕುಡುಪು, ಚೆನ್ನಮ್ಮ ಮೇಘನಾ ಕುಂದಾಪುರ, ನಿರೂಪಕೆ ರೋಹನ್ ಉಚ್ಚಿಲ.
ರಾಯ ರಾವುತೆ ರಾಯ ರಾವುತೆ.
ನಾಟಕ ರಚನೆ ಪ್ರೊಫೆಸರ್ ಅಮೃತ ಸೋಮೇಶ್ವರ, ನಿರ್ಮಾಣ ಲತೀಶ್ ಪಾಲ್ದನೆ, ಪ್ರಸಾರ ಸಂಯೋಜನೆ ಅಕ್ಷತಾ ರಾಜ್ ಪೆರ್ಲಾ. ಸೊಲ್ಮೆಲು.
ಕುಲೆನ ಜೈತೆ ಅಂಕ ಕಾದೆರೆ ಬತ್ತಿ ಪಗೆನ ಕುಲೆ ನೋತೆ ತಂಕ ಬಿರ್ಸಾದಿಗೆಡು ಪಿಲಿ ಕುಲೆನ ಜೈತೆ. ರಾವುತೆ ರಾಯ ರಾವುತೆ ರಾಯ ರಾವುತೆ ರಾವುತೆ ರಾಯ ರಾವುತೆ ರಾಯ ರಾವುತೆ.